ನಮಸ್ಕಾರ ರೀ ಎಲ್ರು, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವ್ ನೋಡ್ರಿ. ಉಗಾದಿ ಹಬ್ಬದ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೈತ್ ನಮ್ದು ಈಗ. ಇವತ್ತ ಆ, ದೊಡ್ಲಿಕಾಯಿ ಇದಕ್ಕೇನಂತರೈತಿ, ನಾವು ಕಂಚಿಕಾಯಿ ಅಂತೇವಿ, ನೀವು ದೊಡ್ಲಿಕಾಯಿ.
ಹ್ಞೂ, ಕರ್ಜಿಕಾಯಿ ಅದು.
ನಮ್ ತವ್ರ ಮನಿ ಕಡೆ ಇದಕ್ಕ ಕಂಚಿಕಾಯಿ ಅಂತೇವಿ, ನಮ್ ಗಂಡ ಮನಿ ಕಡೆ ಇದಕ್ಕ ದೊಡ್ಲಿಕಾಯಿ ಅಂತಾರ. ನಿಮ್ ಕಡೆ ಏನ್ ಅಂತೀರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಆ ಇದ್ರದ್ದು ಉಪ್ಪಿನಕಾಯಿ ಹಾಕಕತ್ತೇವಿ. ಕೆಲವೊಂದ್ ರೆಸಿಪಿಗಳು ಸ್ಕಿಪ್ ಆಗಿದಾವ, ಈಗ ಕೆಲಸಗಳು ಹಂಗ ಇದ್ದಿದ್ದಕ್ಕ ಬೇಜಾರಾಗಕ್ ಹೋಗ್ಬೇಡ್ರಿ. ಶೇಂಗಾ ಹಿಂಡಿಗೆ ನಮ್ಮ ಅತ್ತಿ ಒಳ್ಳ ಕುಟ್ಟ್ಯಾಳ, ಮಿಕ್ಸಿ ಯಾವ್ದು ಇಲ್ಲ ಇಲ್ಲೇ, ಎಲ್ಲ ಒಳ್ಳ ಕೈ ಕೈಯಿಂದನ ಮಾಡಿರೋದೈತಿ. ಇದೆ ಇದು ಪುಟಾಣಿ ಹಿಟ್ಟು, ಇದು ಶೇಂಗಾ ಹಿಂಡಿ.
ಕೈಲಿಂದ
ಮತ್ತೆ ಮಾಡಾಕತ್ತಿ ಈಗ?
ಇದು ಶೇಂಗಾ
ಅಲ್ಲ, ಮರಿಗೆ ಏನೇನ್ ಹಾಕಿದೈತಿ ಒಳಗ್ ನೀನು?
ಬೆಳ್ಳುಳ್ಳಿ ಚುಮ್ಮರಿಗೆ ಶೇಂಗಾ ಹಿಂಡಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ನೀ ಕುಟ್ಬೇಕು.
ಹಾ. ಹ್ಮ್ ಹ್ಮ್ ಹಾಕಾಸಿಗ ಅಂತ ತಳಸ್ತೀನ.
ಅದನ್ನ ಕುಟ್ಬೇಕು ಒಣ ಖಾರ ಹಾಕಿ.
ಅದನ್ನ ಕುಟ್ಕೊಂಡ್ ಒಗ್ಗರಣೆ ಹಾಕ್ತೀಯ.
ಹ್ಞೂ ಹ್ಞೂ ಅದಕ್ಕೆ ಕೂಡಿಸ್ಬೇಕು ಶೇಂಗಾ ಹಿಂಡಿ. ಬೆಳ್ಳುಳ್ಳಿ ಚುಮ್ಮರಿಗೆ ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು ಹಾಕ್ಬೇಕು.
ಹ್ಮ್.
ಮಿಜ್ಜಂಡಿ.
ಈ ಕಡೆ ನೋಡ್ರಿ, ಸಪ್ರೇಟ್ ಆಗಿ ಒಂದ್ ತಾಟ್ನೆ ಹಾಕಿಟ್ಟು ತೋರ್ಸುದು ಪರ್ಸುದೆಲ್ಲ ಏನಿಲ್ಲ, ಡೈರೆಕ್ಟ್ ಹಾಕೋದೈತಿ, ಕುಟ್ಟೋದೈತಿ. ಕೆಲವೊಂದ್ ವಿಡಿಯೋಗಳ ರೆಸಿಪಿಗಳು ಸ್ಕಿಪ್ ಆಗ್ಯಾವಲ್ರಿ. ಈ ದೊಡ್ಲಿಕಾಯ್ದ ಇಷ್ಟು ಉಪ್ಪಿನಕಾಯಿ ಹೆಂಗ್ ಹಾಕ್ತಾರ ನಮ್ಮ ಅತ್ತ್ಯಾರ ಅನ್ನೋದ್ ನಾ ನಿಮ್ ಜೋಡಿ ಶೇರ್ ಮಾಡ್ಕೋತೇನಂತ. ಈಗ ನಾ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಡ್ತೇನಿ. ಅವ್ರ ಎಲ್ಲ ಇದನ್ನ ಕುದಿಸಿ ಬೆಲ್ಲ ಹಾಕುದು ಎಲ್ಲ ಅವ್ರ ಮಾಡ್ತಾರ. ನನ್ ಕೈಲಿ ಉಪ್ಪಿನಕಾಯಿ ತಡಿಯಂಗಿಲ್ಲ, ಹಂಗಾಗಿ ಅವ್ರು ಮಾಡ್ತಾರ ನೋಡ್ರಿ. ಹಿಂಗ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು ನೋಡ್ರಿ. ಒಬ್ಬ ಮಾಡ್ಕೋಬೋದು, ಸಣ್ಣ ಮಾಡ್ಕೋರು ಸಣ್ಣ ಮಾಡ್ಕೋಬೋದು. ನಾನ್ ಸ್ವಲ್ಪ ಸಣ್ಣನ ಮಾಡಾತೇನಿ, ನಿಮ್ಗೆ ಹೆಂಗ್ ಬೇಕಲ್ಲ ಹಂಗ್ ಮಾಡ್ಕೋರಿ. ಮಾಡಕತ್ತಿರ್ಬೇಕು ನೀವು. ಫಸ್ಟಿಗೆನೆ ಶೇಂಗಾ ಹುರ್ಕೊಂಡು ಅದನ್ನ ಪೌಡ್ರ್ ಮಾಡಿ ಇಟ್ಕೊಂಡ್ರ, ಪೌಡ್ರ್ ಮಾಡ್ಕ ಸನಿಗೆ ಎಲ್ಲ ಹಾಕೊಂಡ್ ಕಾಸು ಸಣ್ಣಂದ್ ಅಟ್ ತಕೊಂಡು ಉಟ್ಟಂದ್ ಇಲ್ಲಿ ಇಟ್ಟೇವಿ. ಇದ ಉಟ್ಟಂದ್ ಇಲ್ಲ ಐತ್ರಿ. ವಾಪಸ್ ಇದಕ್ಕ ಜೀರ್ಗಿ, ಬೆಳ್ಳುಳ್ಳಿ, ಕರಿಬೇವು, ಖಾರ ಎಲ್ಲ, ಉಪ್ಪು ಅದೆಲ್ಲ ಹಾಕಿ ಕುಟ್ಟಿ ಇದು ಮಿಕ್ಸ್ ಮಾಡಕ್ ರೆಡಿ ಮಾಡ್ಕೊಂಡೇವಿ ಈಗ. ಈಗ ಅಲ್ಲಿ ಶೇಂಗಾ ದಿಂಡಿದ್ ರೆಡಿ ಆತ್ ನೋಡ್ರಿ. ಈಗ ಇಲ್ಲೇ ಬೆಳ್ಳುಳ್ಳಿ ಚುಮರಿಗೆ ಒಣ ಕ ಕೊಬ್ಬರಿ, ಒಣ ಕೊಬ್ಬರಿ ಮತ್ತೆ ಏನ್ ಹಾಕಿದೆ ಅದಕ್ಕ?
ಒಣ ಕೊಬ್ಬರಿ, ಹ್ಞೂ, ಬೆಳ್ಳುಳ್ಳಿ, ಕರಿಬೇವು, ಒಣ ಖಾರ ಹಾಕು.
ಹ್ಮ್ ಹ್ಮ್ ಎಲ್ಲಾನು ಹಾಕಿ ಸ್ವಲ್ಪ ಅಬಡ ಜಬಡ ಜಜ್ಕೊಳತೀನ.
ಹ್ಞೂ ಹ್ಞೂ ಹಾಂ,
ಅಬಡ ಜಬಡ ಜಜ್ಕೊಂಡು ಈಗ ಇದನ್ನ ಹಾ ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತ ನೋಡ್ರಿ ಈಗ.
ಪಲ್ಯ ಮಾಡ್ಕೊ. ಪಲ್ಯ ಶೇಂಗಾ ಕಾಳು. ಹಾಂ, ಶೇಂಗಾ ಕಾಳು ಅದು ಪುಟಾಣಿ ಬೇಳೆ.
ಇದಾದ ನೆಕ್ಸ್ಟ್ ಕುಟ್ಟಾಕ ರೆಡಿ ಆಗೋದು ಇದು ಹುಂಚಿ ಚಿಗಳಿ.
ಹ್ಞೂ ಹ್ಞೂ
ಹುಂಚಿ ಚಿಗಳಿ ನೋಡ್ರಿ, ಯಾರ್ಯಾರ ಕಡೆ ಮಾಡ್ತೀರೇನಿಲ್ಲ. ಹುಂಚಿ ಹಣ್ಣು ನೋಡಿ ಕೂಡಲೇ ಕೆಲವು ಮಂದಿ ಬಾಯಾಗ ನೀರು ಬರ್ತೈತಿ. ಹಂಗೆ ಬಂದವರೆಲ್ಲ ನಮ್ಮ ಊರಿಗೆ ಬ ತಿಂದು ಹೋಗಿರಂತ್ರಿ.
ಹ್ಞೂ
ಉಗಾದಿ ಹಬ್ಬನೂ ಆಕೈತಿ, ತಿಂದಂಗೆ ಹೋಕತಿ.
ಹ್ಞೂ ಹ್ಞೂ ಚಿಚ್ಚಿಗಳು ತಿನ್ನಾಕ ಬರ್ರಿ, ನಮಗೆ ಎಲ್ಲ ದಾಣಿ ಹಾಕಿ ಕೈಯಲ್ಲಿ ಕುಟ್ಟಿ ಮಾಡಿ ನೋಡ್ರಿ.
ಇಲ್ಲಿ ಹುಂಚಿ ಚಿಗಳಿ ರೆಡಿ ಆಗೈತೆ ನೋಡ್ರಿ. ಅಂಗನವಾಡ್ಯಾಗ ಕೊಟ್ಟಾರ ನಮ್ಮ ಚಿನ್ನುಗ ಕರಿ ಬೆಲ್ಲ, ಅದನ್ನ ಹಾಕಿ ಹುಂಚಿ ಚಿಗಳಿ ಕುಟ್ಟಾಕತ್ತ. ಮತ್ತಿ ಇಲ್ಲೇ ಬೆಳ್ಳುಳ್ಳಿ ಚುಮ್ಮರಿ ಮತ್ತು ಅವಲಕ್ಕಿಗೆ ಇಲ್ಲಿ ರೆಡಿ ಮಾಡೇವಿ.
ಬೆಳ್ಳುಳ್ಳಿ.
ಅವ್ರಿಗೆ ಹಲ್ಲಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಎಲ್ಲ ಕುಟ್ಟಿ ಇದು ಮಾಡಿ ಮಾಡ್ತೇವೆ. ಸಪ್ರೇಟಾಗಿ ಒಂದೊಂದು ಮಾಡೋಕ್ಕಾಗ್ತಿಲ್ಲ, ಯಾಕಂದ್ರೆ ಕೆಲಸಗಳು ಭಾಳ ಅದಾವ. ಹಂಗಾಗಿ ನೋಡ್ರಲ್ಲ ಅಡುಗೆ ಮನೆ ವ್ಯವಸ್ಥೆ ಈ ರೀತಿ ಐತೆ ನಮ್ಮದೀಗ. ಹಂಗೆ ಎಲ್ಲಾನು ಈಗ ಒಂದೇ ದಿನ ಇಟ್ಕೊಂಡೇವೆ. ಈಗ ನಮ್ಮ ಚಿನ್ನು ಮಕ್ಕೊಂಡಾಳ, ಹಾಗಾಗಿ ಬೇಗ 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 ಎಲ್ಲ ಕೆಲಸ ಮುಗ್ಸೋಬೇಕು. ಮತ್ತು ಆಕೆ ಎದ್ಲಂದ್ರೆ ಏನು ಆಗೋದಿಲ್ಲ ಹಾರ್ರೆ ಅಂತೇಳಿ ಊರಿಂದ ಕರ್ಕೊಂಬಂದೇನಿ. ಒಂಚೂರು ಏನಾರ ಹೆಲ್ಪ್ ಮಾಡ್ತಾಳ ಮಾಡ್ತಾಳ ಅಂತೇಳಿ ಕುತ್ಕೊಂಡು ನೋಡಿ ಏನು ಮಾಡಕತ್ತಾಳ ನೋಡ್ರಿ ಕಂತ್ರಾಟ. ಏನತ್ತೆ ಇದು?
ಹ್ಞೂ ಚಪಾತಿ.
ಹ್ಞೂ ಚಪಾತಿ ಮಾಡತ್ತಂದು ಬರ್ರಿ ಎಲ್ಲಾರು ಊಟಕ್ಕೆ ಕರಿ ಮತ್ತೆ ಎಲ್ಲಾರನು ಎಲ್ಲಾರು ಊಟಕ್ಕೆ ಕರಿ ಮತ್ತೆ. ಅಡ್ಗೆ ಸಾಮಾನು ನೋಡ್ದಾಕಿ ಒಳಗೆ ಅಡುಗೆ ಮಾಡಂದ್ರೆ ಹೊರಗೆ ಅಡುಗೆ ಮಾಡತ್ತಿಯಲ್ಲ, ಎಂಥವು ಚಪಾತಿ?
ಉಂಡಿ.
ಹ್ಞೂ
ಇವು ಇವು
ಏನಿವು?
ಕಡುಬು.
ವಾ, ಇವಂಥರ ಹೊಸ ಕಡುಬು ನೋಡಿ ನಿಮ್ಮ ಜೀವನದಾಗ ಯಾವತ್ತು ತಿಂದ್ರಕ್ಕೆಲ್ಲ ಅನಿಸ್ತೈತೆ. ಬೇಕಾರೆ ಬಂದು ಒಂದ್ಸಲ ತಿಂದು ಟೇಸ್ಟ್ ಮಾಡಿ ಹೋಗ್ಬರ್ರಿ. ಕಡುಬು ಸಿಗಿ ಉಂಡಿ ಚಪಾತಿ ಎಲ್ಲ ಅದಾವ.
ಚಪಾತಿ ಇನ್ನೂ ಮಾಡಿಲ್ಲ.
ಈಗ ಮಾಡಾಕತ್ತಿದ್ದೇನಿದು?
ಇದು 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 ಚಪಾತಿ.
ಅದು ಚಪಾತಿ, ಇದು
ಯಾವುದು? ಅದು ಹಿಟ್ಟು.
ಹಿಟ್ಟು. ಮಸ್ತ್ ಬಿಡುವ ನಿಂದ ಅಡಿಗೆ. ಕಟ್ಗೆ ಹಚ್ಕೊಂಗಿಲ್ಲ, ಉರಿ ಹಚ್ಚಂಗಿಲ್ಲ, ಹೋಗಿ ಬರೋಂಗಿಲ್ಲ.
ಗ್ಯಾಸ್ ಐತಿ, ಗ್ಯಾಸ್ ಐತಿ.
ಗ್ಯಾಸ್ ಐತ್ನಾ? ಅದಕ್ಕೆ ಸಿಲಿಂಡ್ರ
ಅದು ಸಿಲಿಂಡ್ರ್ ಇಲ್ಲ.
ಎಲ್ಲಿ ಹೋತ?
ಮ್ಯಾಜಿಕ್ ಐತೆ ಅದು.
ಮ್ಯಾಜಿಕಿನ ಗ್ಯಾಸ. ನಿಮ್ಮ ಮನ್ಯಾಗ ಮಕ್ಳು ಹಿಂಗೆ ಆಟ ಆಡ್ತಾರನ? ನಿನ್ನೆ ನಮ್ಮ ತಂಗಿ ಮೆಚೂರ್ಡ್ ಆಗಿದ್ದಕ್ಕೆ ಊರಿಗೆ ಹೋಗಿದ್ದೆ ರೀ. ಹೊಳ್ಳಿ ಬರೋಷ್ಟ್ರಾಗ ನಮ್ಮ ಅತ್ತೆ ಅಭಿಷೇಕದ್ದೆಲ್ಲ ಮುಗಿಸಿದ್ಲ. ನಾ ಹಿಂದಿನ ವಿಡಿಯೋದಾಗ ಹೇಳಿದೆ, ಅಭಿಷೇಕ ಮಿಸ್ ಮಾಡ್ಕೊಂಡ್ವಿ ನಾವು ಬರೋಷ್ಟ್ರಾಗ. ಮತ್ತು ಹೋಗುವಾಗ ಎಲ್ಲ ಮನೆಯೆಲ್ಲ ಸಾರಿಸಿ ಸುಣ್ಣ ಹಚ್ಚಿ ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ದೆ. ಹಾಗಾಗಿ ಮತ್ತೆ ಯಾಕೆ ಸುಮ್ಮನೆ ಮುಂದಕ್ಕೆ ಹಾಕ್ಕೊಂತ ಹೋಗೋದು, ಯಾಕೆ ಕೆಲಸಗಳು ಭಾಳ ಅದಾವ ಅಂತಂದು ನಾ ಬರೋಷ್ಟ್ರೊಳಗೆಲ್ಲ ಅಭಿಷೇಕದ್ದೆಲ್ಲ ಮುಗಿಸಿದ್ರು. ಹಾಗಾಗಿ ಅಭಿಷೇಕಕ್ಕೆ ಹೋಗೋಕ್ಕಾಗಲಿಲ್ಲ. ನೋಡೋಣ ಮಠ ನಾನು ನಿಮ್ಗೆ ಯಾವಾಗ ತೋರ್ಸೋದು ಬರ್ತೈತೆ ಅಂಥೇಳಿ. ಇವತ್ತು ಹೋಗ್ಬೇಕು ಅನ್ಕೊಂಡ್ವಿ, ಇವತ್ತೂ ಆಗಲಿಲ್ಲ. ಕೆಲಸ ಸಿಕ್ಕಾಪಟ್ಟೆ ಅದಾವ. ಮನೆಗೆಲ್ಲ ಊರ್ಲಿಂದ ಬರ್ತಾರಲ್ಲ ಹಬ್ಬಕ್ಕೆ, ಹಾಗಾಗಿ ಇವತ್ತೆಲ್ಲ ಶೇಂಗಾ ಹಿಂಡಿ ಅದದು ಮಾಡಿದ್ದೇವೆ. ನಾವು ಬರೋಷ್ಟ್ರಾಗ ಮಾದ್ಲಿನೂ ಮಾಡಿದಾರೆ, ಅರ್ಧಂಬರ್ಧ ಆಗೇ ಹೋಗೈತೆ ಎಲ್ಲ ಕೆಲಸ. ಭಾಳ ಏನು ಉಳ್ದಿಲ್ಲ. ಇವತ್ತು ಸ್ವಲ್ಪ ಶೇಂಗಾ ಹಿಂಡಿ ಅವೆಲ್ಲ ಮಾಡತ್ತೇವೆ, ನೋಡಕತ್ತಿರಲ್ಲ ನೀವು, ಅವನ್ನದು ಮಾಡತ್ತೀವಿ. ಮಾದ್ಲಿ ಎಲ್ಲ ನಿನ್ನೆ ಮಾಡಿ ಮುಗ್ಸಿದಾರ. ನಾವು ಬರೋಷ್ಟ್ರಾಗೆಲ್ಲ ಅರ್ಧ ಕೆಲಸ ಆಗಿದೈತಿ, ಇನ್ನೂ ಸ್ವಲ್ಪ ಐತಿ. ನಮ್ಮ ಮನೆಯವ್ರು ನಿನ್ನಿಂದ ಎಲ್ಲ ಸ್ವಲ್ಪ ಹಿತ್ಲ ಅದು ಕ್ಲೀನ್ ಮಾಡತ್ತಾರ. ಸ್ವಲ್ಪ ಎಲ್ಲಾರು ಬಂದು ನೆರಳಿಗೆ ಅದು ಕುಂದ್ರಕ್ಕೆ ಇಷ್ಟಪಡ್ತಾರಲ್ಲ, ಶೆಕೆ ಸಿಕ್ಕಾಪಟ್ಟೆ ಐತಿ. ನಮ್ಮ ಮನೆ ಅಂತೂ ಸಿಕ್ಕಾಪಟ್ಟೆ ಶೆಕೆ ಆಕೈತೆ. ಹಾಗಾಗಿ ಉಗಾದಿ ಹಬ್ಬದ ಇನ್ನೊಂದು ಸ್ವಲ್ಪ ಸ್ವಲ್ಪ ದಿನ. ಬಿಸಿಲು ನೋಡಿ ಹೆಂಗೈತೆ, ರಣ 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 ಅಂತ. ಬರಿಗಾರಲ್ಲಿ ಅಡ್ಡಾಡೋ ಹಂಗೆ ಇಲ್ಲ.
ಮೋದಕ್ ಮಾಡೇನಿ, ಮೋದಕ್.
ಹಾಂ, ಮೋದಕ ಈಗ ಹೆಂಗೆ ಗಣೇಶ ಚೌತಿ ಐತನ ಮೋದಕ.
ಮೋದಕ್.
ಉಪ್ಪು ಚೀಲಾಗ ಈಟು ಮಾಡ್ಕೊಂಡೆ ಆಕಿಗೆ ಸಸಿ ಸಸಿಗೆ ಅಂತ. ವರ್ಷ ನೀಗುವುದು ಏನೇನು ನೀಗಲ್ದು.
ಹೋದ ವರ್ಷನೂ ಹಿಂಗ ಅಂದಿ.
ಹೊಲಕ್ಕೆ ಹೋಗ್ತಿದ್ದವಾಗ.
ತಡಿ, ಹೋದ ವರ್ಷನೂ ಹಿಂಗ ಅಂದಿ, ಆದ್ರೂ ಎಲ್ಲ ಮಾಡಿದಿ. ಈ ವರ್ಷನೂ ಹಿಂಗ ಅಂತಿ. ಸಿಕ್ರೆಲ್ಲಾರು ನಿನ್ನಂಗ ಸಿಕ್ ಬಿಡೋಕ ಅತ್ತಿಗಳು, ಚಿಂತೆನೇ ಇರೋದಿಲ್ಲ ಸ್ವಸ್ಥ್ಯಾರಿಗೆ. ಶ್ರೇಯಾ,
ಬಂದೆ.
ಹೌದಿಲ್ಲ? ಅಮ್ಮ ಎಪ್ಪತ್ತು ವರ್ಷ ಅದು ಅಂತ ಹೇಳ್ತಾಳ. ಆಕೆ ಹೇಳುದು ಬಿಡುದಿಲ್ಲ, ಕೆಲಸ ಮಾಡೋದು ಬಿಡುದಿಲ್ಲ, ಮಾಡ್ತಾನೆ ಇರ್ತಾಳ. ಹೆಂಗ ಎಲ್ಲರಿಗೂ ಇಂಥ ಅತ್ತಿನ ಸಿಗ್ಬೇಕು, ಎಂಥ ಅತ್ತಿ ಸಿಗ್ಬೇಕು,
ಹ್ಞೂ ಮಾಡ ಮಾಡ ಹ್ಞೂ
ಎಂತ ಹತ್ತಿನ ಸಿಗ್ಬೇಕು.
ಹೌದಿಲ್ಲ?
ಹ್ಞೂ ಹ್ಞೂ
ನನಗೂ ಅದ ಬಹಳ ಆಸೆ ಐತಿ, ಸಿಕ್ಕ್ರ ಎಲ್ಲರಿಗೂ ಇಂಥ ಅತ್ತಿನ ಸಿಕ್ಬಿಡ್ಬೇಕು, ಚಿಂತೆ ಇರೋದಿಲ್ಲ ನೋಡಿ ಸ್ವಸ್ಥ್ಯಾರಿಗೆ.
ಎಪ್ಪತ್ತು ವರ್ಷದ ಮುದುಕಿ ಕುಟ್ಟಾಕ ಹಚ್ಚಿ ಇಪ್ಪತ್ತು ವರ್ಷದಾರ ಮೂವತ್ತು ವರ್ಷದಾರ ಹಿಂಗೆ ಮಾಡ್ತಾರೆ. ಈಗ ನಾಡ್ಗೆ ಏನು ನಿಗುವಂಗಿಲ್ಲ, ಮಾಡೋದು ಗೊತ್ತಿಲ್ಲ, ತಿನ್ನೋದು ಗೊತ್ತಿಲ್ಲ. ಅದ ಒಂದು ಹಿಡಿಯೋ ಕಾಲು ಮಾಡೋದು, ಆರ್ಡರ್ ಕೊಡೋದು, ತರೋದು, ತಿನ್ನೋದು, ಇನ್ನೊಂದು ಮಾಡ್ತಾರೆ. ಜಳ ಕುಂದ್ರ ಕೊಡುವಲ್ದು ಅಡ್ಗೆ ಮ್ಯಾಗ. ಏನು ಮಾಡ್ಬೇಕು, ಮಾಡಲಿ ತಿನ್ನಕ್ಕೆ ಬರಲ್ಲ.
ಹ್ಮ್ ಹೇಳುದು ಬಿಡ್ಬೇಡ, ಮಾಡುದು ಬಿಡ್ಬೇಡ.
ಹ್ಞೂ ಏನು ಮಾಡ್ಬೇಕು, ಕಷ್ಟಾರಂತ ಕೂಡ್ಯಾರ.
ಸ್ವಸ್ತ್ಯಾರ ಯಾಕಂತ ಕುಂತಾರ.
ಇದೊಂದು ವರ್ಷ ಮಾಡ್ಕೊಂಡು ಮುಂದಕ್ಕೆ ನೀಗಲಿಲ್ಲ, ಮಾಡಲಿಲ್ಲ.
ನೀ ಮಾಡ್ಕೊಂಬರೋ ನೋಡ್ಕೊಂಡ್ ಮಾಡ್ಕೊಂಬರ್ಬೇಕಿಲ್ಲ, ನಿಂಗೆ ಗೊತ್ತಾಯ್ತು ನಂಗೇನು ಬರೋದಿಲ್ಲ ಅಂತೆ.
ನಂಗೆ ಮಾಡೋದು ಬ್ಯಾಡ ಅಂದರೆ ನಮ್ಮ ಮನ್ಯಾಗ ಕಲ್ತಾರ ಭಾಳ ಅಂತ ಕರ್ಕೊಂಬಂದು ಈ ಅನ್ನಲಿ ನಾವು ಅನ್ನೋದಾತ್ ನಾವು ಹೌದನ.
ಮತ್ತೆ ಕಲ್ತಾರ ಮತ್ತೆ ಇವೆಲ್ಲ ಬರ್ತಾವೇನ?
ಹ್ಞೂ
ನಮ್ಮ ಮಾವಗೊಂದು
ಅಯ್ಯ, ಒಂದು ಫೋನ್ ತೊಗೊಳೋದಾಗಲ್ದು, ಬರೀ ದವಾಖಾನೆ ರೊಕ್ಕ ಇರ್ತೈತಿ.
ಮೊನ್ನೆ ಬ್ಯಾಟ್ರಿಗೆ ಏನಂದಲ್ಲ?
ಅದಕ್ಕೆ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಹಾಕ್ಕೋಬೇಕು ಅಂತಾನೆ.
ಅಯ್ಯೋ ದೇವ್ರಿ,
ಮತ್ತು ನನಗೊಂದು ಫೋನ್ ಕೊಡ್ಸೋದು ಅಂತಾನೆ. ಏನು ಮಾಡಿದ್ರು ತನಗೆ ದವಾಖಾನಿಗೆ ಆಕ್ಕವು. ಹಾಂ, ಮೋದಿ ಹಾಕಿದ ರೊಕ್ಕನ ಅದಕ್ಕೆ ಆಕ್ಕವು, ತಿಂಗಳ ಪಗಾರ ಬಂದಿದ್ದು ಅದಕ್ಕೆ ಆಕ್ಕವು. ಮತ್ತು ಮತ್ತೆ ಹೊಲಕ್ಕೆ ಹೋಗಂಗದೆ, ಮನೆಗೆ ಹೋಗಂಗದೆ, ನೀರ್ಗಂಗತ್ತೆ. ಏನು ಮಾಡೋಣ?
ಏನ್ ಮಾಡೋಣ?
ಮಾಡುದು ಬಿಡ್ಬೇಡವ್ವ.
ದಿನ್ ಊನಯವ ಮಾಡೋದ್ ಬಿಡ್ಬೇಡವ. ಎತ್ತ ಕೊಟ್ ಕೊಟ್.
ಕುಟ್ಟ ಕುಟ್ಟ.
ಏನ್ ಮಾಡ್ತಿದ್ದಿ? ನಮರ ಕುಟ್ಟಕ್ ಬರೋದಿಲ್ಲ, ಅದ್ರ ಅದರ ಬ ಅದ ಬರೋಂಗಿಲ್ಲ. ಆದ್ರ ಮಿಕ್ಸಿ ಒಳಗ್ ನುನು ನುನಿಯೋದೇ ಇಲ್ಲ ಅದು. ಮಿಕ್ಸಿ ಒಳಗೆ ಎಲ್ಲ ಆಕತ್ತ ಅದು ಮುಚ್ಚಿ ಚಿಗಳಿ.
ಏನಿತ್ತು ಉಣ್ಣಾಕ?
ಮೊನ್ನೆ ಎಲ್ಲ ಮುಡ್ಕೋ ಮಾಡಿದ್ನಿ ಹಂಗೆ ಎಲ್ಲ ಒಟ್ಟು ತಿಂದು ಈಟ್ ಈಟ್ ಮಾಡಿದ್ನ್ಯಾವ ಕುಟ್ಲಾರ್ಕ.
ಹ್ಮ್ ಹ್ಮ್
ಹ್ಞೂ ಅಷ್ಟೇ ಅಟ್ಟೆ ಕಟ್ಕೊಂಡೋಗಿದ್ದೆ ಹೋಗರ್ಲೆ ಹೋಗ.
ಹೋದಾರ್ಷ ಎರಡು ಇಪ್ಪತ್ತೇಳು.
ನಾಟ್ ಕೊಡ್ತಾನ ಬಾರವ, ಕೈ ಸೋಲ್ತಾ ನೋಡಂಬ, ಕಲ್ಕೊಂಡಂಗ ಆಕತಿ.
ನೀವು ಹೋಗೇನ ಎತ್ತು ಪುಟ್ಟ ಎಷ್ಟು ಪುಟ್ಟ.
ಮತ್ತು ಪಕಡ್ಯಾಗ ಮತ್ತೆ ನಿಂದು ಎಲ್ಲಿ ಹಿಡಿಯಾಕ ಹೋಗಿ ನಮ್ಮವ್ವ.
ಏನ್ ಮಾಡೋಣ?
ಇನ್ನು ನಾವು ಆರು ಸುಮ್ಮನೆ ಹತ್ಕೊಂಡು ಮಕ್ಕೊಂತೀವಿ, ನಿಮ್ಗಾರ ಹನ್ನೆರಡು ಆಪರೇಷನ್ ಆಗ್ಯಾವ. ಎಲ್ಲಿರಚ್ಚೆ ಅವ್ವ
ಉಯ್, ಏನ್ ಹಾರ್ತ್ ನೋಡ, ಕಲ್ ಹಾರ್ತತಿ.
ಹೋತು ಆತಕ ಕಲ್ಲಿಗೆ ಬಿತ್ತದ
ಕಲ್ಲಿಗೆ ಬಿತ್ತು ಹಾರ್ತ್ ನೋಡ, ಅದ್ರಾಗ ಹಾಕಿ ಕುಟ್ಟಿವು ಕರ್ಕ್ ಕರ್ಕ್ ಅಂತತಿ.
ಹೋತ.
ಹೋತ.
ಹ್ಞೂ ಮತ್ತು ಇಷ್ಟು ಜ್ವಾನಿ ಹಾಕಿ ಕುಟ್ಟೈತಿ. ಇದು ಕಲ್ಲಿನ ಹೊಳಕಿ ಇಲ್ಲೇ ಸಿಕ್ಕತಿ.
ಕಲ್ಲಿನ ಹೊಳಕಿ ಆಗ ಸಿಡಿದ್ ಕಲ್ ಸಿಕ್ತ.
ಹ್ಞೂ
ಹುಂಚಿ ಚಿಗಳಿ, ಒಣ ಹುಂಚಿ ಚಿಗಳಿ.
ಹ್ಞೂ
ಹಸಿದೆಲ್ಲ ನೀರು ಹಾಕಿ ಕುಟ್ಟಿಲ್ರಿ ಇದಕ್ಕೆ, ಹಂಗ ಒಣದ ಹಾಕಿ ಕಟ್ಟಾರ.
ಹ್ಞೂ
ಟೂರಿಗೆ ಅದು ಹೊಂಟಾಗ ಅದು ತಿನ್ನಕ್ಕೆ ಚಲೋ ಆಕತ್ತ.
ಹ್ಞೂ ಒಣ ಒಣ ಹಿಟ್ಟಿನ ಪಲ್ಯ ಮಾಡ್ತೇವಲ್ಲ ಹಂಗಿದ್ದಂಗೆ ಇದು ಹಳಸುದಿಲ್ಲ. ಎಷ್ಟು ತಿಂಗ್ಳುಗಟ್ಟಲೆ ಇಡಿ, ವಾರಗಟ್ಟಲೆ ಇಟ್ಟರೆ ಹಳಸೋದಿಲ್ಲ ಇದು. ಅದು ಒಂದಿಟ್ಟು ನೀರು ಹಾಕಿ ಕುಟ್ಟಿದ್ರೆ ಅದು ದಟ ದಟ ಅಂತ. ಹ್ಞೂ ಸರಿ ಹಳಸ್ತೀವಿ. ಮಾರಿ ಮ್ಯಾಗ ನೀರು ಇಳ್ಯಾಕತ್ತಾಳ್ರಿ. ಅಷ್ಟು ಅಷ್ಟಾರ್ಗಿತ್ತು ಹಬ್ಬ ಬಂದೈತಿ. ನಮ್ಮ ಫಕೀರೇಶನ ಜಾತ್ರೆ ಐತ್ರಿ ಊರಾಗ. ಹೆಣ್ಣು ಮಕ್ಕಳು ಬೀಗರು ಅಷ್ಟೂರು ಬರ್ತಾರೆ ರೀ. ಅದಕ್ಕೆ ಇದನ್ನ ಹದ ಮಾಡಿಕೊಡಾಕತ್ತೇನೆ ರೀ ಅವ್ರಿಗೆ, ಏನಾರ ಆಗಲಿ ಅಂಥೇಳಿ. ಹ್ಞೂ ಕೈಲೇ ಕೂಟಿ ಕೈಲೇ ಮಾಡಿದ್ದೆಲ್ಲ ತಡಿತೈತಿ ನೋಡಿರಿ. ಹ್ಞೂ ಮಿಕ್ಸ್ಯಾಗ ಮಾಡೋದೆಲ್ಲ ಹಳಸಿ ಕುಂದ್ರಬಿಡ್ತೈತೆ. ಸಂಜೆ ಮುಂದೆ ಮಾಡಿದ ಮುಂಜಾನೆ, ಮುಂಜಾನೆ ಮಾಡಿದ್ರೆ ಸಂಜೆ ಮುಂದೆ. ಇದಕ್ಕೆಲ್ಲ ಧಾನ್ಯ ಹಾಕಿ ಇದನ್ನು ಚಿಗುಳಿ ಮಾಡೇನಿ ರೀ. ಇನ್ನು ಪುಟಾಣಿ ಮಾಡೇನಿ ರೀ. ಏನು ಕೆಜಿ
ರೆಡಿ ಆತು ಒಣ ಹುಂಚಿ ಚಿಗಳಿ ಚಟ್ನಿ.
ಹ್ಞೂ ಹ್ಞೂ
ಜ್ವರ ಪರ ಬಂದ್ರೆ ಬಾಯಿ ಕೆಟ್ರೆ ತಿನ್ನಕ್ಕೆ ಭಾರಿ ಟೇಸ್ಟ್ ಆಗಿರ್ತೈತಿ. ನಮ್ಮ ಶ್ರೇಯಾ ಊಟಕ್ಕೆ ಕುಂತಾಳ. ಒಂದೊಂದು ತುತ್ತಿಗೆ ಒಂದೊಂದು ವರ್ಷ. ಮಕ ತೋರ್ಸೊಂದಿಟ. ಹೋಯ್
ಇಡ್ಬೇಕಾದ್ರೆ ನಂಗೆ ತೋರ್ಸಕತ್ತಾರ.
ಶ್ರೇಯಾ, ಅವ್ರ ಅಪ್ಪಾರ ನೋಡ್ರಿ ಮೊದ್ಲಕ್ ವರ್ಷಕ್ಕೆ ಒಂದ ತುತ್ತು ತಿನ್ನೋದು ಅದನ್ನ, ದೊಡ್ಡ ದೊಡ್ಡ ತಿನ್ನಂಗಿಲ್ಲ. ಅವ್ರ ಟೀಚರ್ ಹೇಳ್ಯಾರ ಅಂತ ಮೂವತ್ತೆರಡು ಸರಿ ಜಗದು ನುಂಗ್ಬೇಕು ಅಂತೇಳಿ.
ಮೂವತ್ತಾರು.
ಮೂವತ್ತ ಮೂವತ್ತಾರು ಸರಿ ಜಗದ್ ಜಗದ್ ತಿನ್ಬೇಕಂದ ಈಗ ಮೂವತ್ತಾರು ಸರಿ ಒಂದೊಂದು ತುತ್ತು ತಿನ್ನಕತ್ಲ ಮುಂದಿನ ವರ್ಷಕ್ಕೆ ಮುಗಿಸ್ತಾಳೆ. ಈಗ ಒಂದು ಊಟನೂ ಮುಂದಿನ ವರ್ಷಕ್ಕೆ ಕುಡಿಸ್ತಾಳೆ. ಇನ್ನು ನೆಟ್ ಮೂವತ್ತೆರಡು ಹಲ್ಲು ಬಂದಿಲ್ಲ. ಎಷ್ಟು ಹಲ್ಲು ಬಿದ್ದಾವ?
ಎರಡು.
ಹ್ಮ್ ಎಷ್ಟು ಉಳ್ದು ಮೂವತ್ತೆರಡರಾಗ?
ಮೂವತ್ತಾರಾಗ ಮೂವತ್ತು.
ಹ್ಮ್ ಇವತ್ತು ಮುಗಿತೈತಾನೆ ಇಲ್ಲ ಊಟ? ನಮ್ದಿಲ್ಲಿ ಬೆಳ್ಳುಳ್ಳಿ ಖಾರ ರೆಡಿ ಆಗತೈತಿ. ಬೆಳ್ಳುಳ್ಳಿ ಖಾರಕ್ಕ ಹ್ಮ್
ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ನುಕ್ಕಿ ಹಾಕಿಲ್ಲ, ಬೆಲ್ಲ, ಒಣ ಖಾರ, ಹುಣಸೆ ಹಣ್ಣು ಎಲ್ಲ ಧಾನ್ಯ ಹಾಕಿದ್ರೆ ಇದು ಬೆಳ್ಳುಳ್ಳಿ ಖಾರ, ಕಲ್ಲನ್ ಖಾರ. ಹ್ಞೂ ಅತ್ತಾಗಿನ ಮಂದಿ ಕಲ್ಲನ್ ಖಾರ ಅಂತಾರೆ, ನಾವು ಇತ್ತಾಗ ಮಿಜ್ಜಿಗಾರ ಅಂತೀವಿ. ನಮ್ಮ ಟೇಸ್ಟ್ಗೆ ಇದಕ್ಕೆ ಕುಚ್ಚಿ ಬಸ್ಸು.
ಮಾದ್ಲಿ ರೆಡಿ ಆಯ್ತು ನೋಡ್ರಿ, ಬೆಲ್ಲ ಎಲ್ಲ ಕುಡಿಸಿ. ಇದ್ರದ್ದು ರೆಸಿಪಿ ಅದ ಹೇಳಿದ್ನಲ್ಲ, ನಾ ಊರಿಗೆ ಹೋಗಿದ್ದೆ ಅವಾಗ ಹಂಗೆ ಅಂತೇಳಿ. ಏನೇನು ಹಾಕಿ ಅದಕ್ಕೆ?
ಕೆ ಜಿ ಗೋಧಿ ಅಕ್ಕಿ, ಒಂದು ಕೆ ಜಿ ಕಡ್ಲೆಬೇಳೆ.
ಏನು ಮಾಡಿದೆ ಅವನು?
ಅದನ್ನು ಕುದಿಸ್ಬೇಕು.
ಹ್ಞೂ
ಅದನ್ನು ಹಣ್ಣಾಗಿ ರಾಡಿ ಹಂಗೆ ಕುದಿಸಿ ಅದನ್ನು ಒಣ ಹಾಕ್ಬೇಕು.
ಹ್ಞೂ ಹ್ಞೂ
ಒಣ ಹಾಕಿ ಅದನ್ನು ಗಿರಣಿಗೆ ಹಾಕಿಸ್ಕೊಂಬಂದು ಅದನ್ನು ಸಾಣಿಗೆ ಹಾಕಿ ಒಗಾತಿ ಮಾಡಿ ಮತ್ತು ಹೊಳ್ಳಿ ಬೆಲ್ಲ ಕೂಡಿಸಿ, ಬೆಲ್ಲ ಹೆರ್ದು ಬೆಲ್ಲ ಕೂಡಿಸಿ
ಹ್ಞೂ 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 ಹ್ಞೂ
ಮತ್ತು ಕಂತಿನ ಸಾಮಾನು ಅಷ್ಟು ಹಾಕಿ.
ಏಲಕ್ಕಿ, ಲವಂಗ, ಜಾಜಿಕಾಯಿ ಹ್ಞೂ
ಹ್ಞೂ ಹ್ಞೂ ಎಲ್ಲ ಎಲ್ಲನೂ ಹಾಕೀನಿ.
ಹಾಕಿ ಎಲ್ಲ ರೆಡಿ ಮಾಡಿದಾಗ ಈ ರೀತಿ ಮಾದ್ಲಿ ರೆಡಿ ಆಗ್ತದೆ.
ಹ್ಞೂ
ನಮ್ಮ ಚಿನ್ನು ಮೇಡಮರ್ ಈಗ ಎದ್ರು. ಗುಂಡು ನಮಸ್ತೆ ಮಾಡಿ ಎಲ್ಲರಿಗೆ. ನಮಸ್ತೆ. ಹ್ಞೂ
ಹ್ಞೂ ಚಿಂತೆ
ಪಾ ಕೊಡು ಮತ್ತೆ, ಪಾ ಕೊಡು ಎಲ್ಲರಿಗೆ.
ಹಾಂ ಹಾಂ ಮಾಡಿ.
ಔ ಆತ ನಿದ್ದೆ ಆತ?
ನಾವು ಕೈಲಿಂದ ಮಾಡಿದ್ದೇವೆ.
ಸಜ್ಜೆ ಐದು ಗಂಟೆ ಐದು ಗಂಟೆ ಆತ. ಐದು ಗಂಟೆ ತನಕ ಮಕ್ಕೊಂಡ್ಲ ರಾಣಿ, ಹೌದಲ್ಲ? ಮನೆದೇವ್ರು ಇರ ನಾನು.
ಅದಕ್ಕೆ ಕೊಟ್ಟಾರ.
ಇಲ್ಲಿ ಎಲ್ಲ ರೆಡಿ ಮಾಡಾಕತ್ತಿದ್ವಿ. ಇನ್ನೇನು ಮಂಡ್ ಚುಮ್ಮರಿ ಅಷ್ಟು ಸ್ವಲ್ಪ ಅವಲಕ್ಕಿ ಹಚ್ಚಿ ಉಪ್ಪಿನಕಾಯಿ ಮಾಡ್ಬೇಕಾಯ್ತು. ಅಷ್ಟೊತ್ತಿಗೆ ಲಗ್ನ ಪತ್ರ ಕೊಡಕ್ಕೆ ಬಂದರು. ಹಾಗಾಗಿ ಈ ರೆಸಿಪಿ ಕೂಡ ತೋರ್ಸೋಕ್ಕಾಗಲೇ ಇಲ್ಲ ನೋಡ್ರಿ, ಏನು ಮಾಡೋಕ್ಕಾಗೋದಿಲ್ಲ. ಇದು ಕೆಂಪು ಖಾರ, ಬೆಳ್ಳುಳ್ಳಿ, ಬೆಲ್ಲ, ಮತ್ತೇನು ಹಾಕಿ, ಅರ್ಶಿನ ಪುಡಿ, ಎಣ್ಣೆ ಎಲ್ಲ ಹಾಕಿ ಕುದಿಯಾಕ ಇಟ್ಬಿಟ್ಟಿನ.
ಹಾಂ, ಅರ್ಶಿನ ಪುಡಿ, ಎಣ್ಣೆ, ಮೆಂತ್ಯ ಪುಡಿ.
ಮೆಂತ್ಯ ಪುಡಿ ಎಲ್ಲ ಒಮ್ಮೆ ಕಲ್ಸಿ ಕುದಿಯಾಕ ಕುದಿಯಾಕಿಟ್ಟಿಯಾ?
ಹಾಂ
ಒಗ್ಗರಣೆ ಪಗ್ಗರಣೆ ಏನು ಕೊಡಂಗಿಲ್ಲ ಇದನ್ನ?
ಹ್ಞೂ ಎಲ್ಲ ಪುಡಿ ಹಾಕಿ ಬೆಲ್ಲ ಹಾಕಿ ಬೇಕು.
ಹ್ಞೂ ಹ್ಞೂ ಅವ್ರು ಬರಲಿಲ್ಲ ಅಂದ್ರೆ, ಲಗ್ನ ಪತ್ರ ಕೊಡಕ್ಕೆ ಬರಲಿಲ್ಲ ಅಂದ್ರೆ ಎಲ್ಲಾನು ಕರೆಕ್ಟ್ ಆಕಿತ್ತು. ಅಲ್ಲೇ ಅರ್ಧ ಟೈಮ್ ಹೋಯ್ತು. ಇಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, ಹಿತ್ತಲ ಎಲ್ಲ ಹಸನು ಮಾಡಕತ್ತಾರ ಅಂತೇಳಿ. ಈಗ ನಿಂಬೆಹಣ್ಣು ಗಿಡದ ಬುಡಕ್ಕೆಲ್ಲ ಭಾಳ ಹೊಲಸಾಟಾಗಿತ್ತು ನೋಡ್ರಿ. ಹಂಗೆ ಅದೊಂಚೂರು ಹಸನು ಮಾಡೇ ಬಿಟ್ರೆ ಆಯ್ತು ಅಂತಂದರು. ಅಷ್ಟೊತ್ತಿಗೆಲ್ಲ ನೋಡ್ರಿ ಸಾಯಂಕಾಲನ ಆಗಾಕತ್ತಿತ್ತು. ಮತ್ತು ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಕ್ಕಂತಂದು ಬಂದೆ. ನಮ್ಮ ಚಿನ್ನು ನೋಡ್ರಿ ಏನು ಮಾಡ್ರು ಕೆಳಗೆ ಇಳಿತಿಲ್ಲ. ಹಂಗಾಗಿ ಪಾಪ ಮತ್ತು ಅವ್ರ ಪಪ್ಪನ ಕಲ್ಲದೆಲ್ಲ ತೆಗಿಯಾಕತ್ತಿದ್ರು. ಊರಾಗ ಇದ್ರೆ ದಿನ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಚ್ಛವಾಗಿ ಇಟ್ಕೋಬೋದು. ಆದ್ರೆ ನಮ್ಮ ಟೈಮ ಕವರ್ ಆಗೋದಿಲ್ಲ. ಹಾಗಾಗಿ ಹಿಂಗೆ ಬರೋದು ಹಂಗೆ ಹೋಗೋದಾಗಿರ್ತೈತೆ ಒಂದೊಂದು ಸರ್ತಿ ಅಂತ್ರಿ. ಒಂದಿನ ಬಂದು ಒಂದಿನಕ್ಕೆ ಹೋಗ್ಬಿಟ್ಟಿರ್ತೇವೆ. ಹಾಗಾಗಿ ಅವರಿಬ್ಬರು ವಯಸ್ಸಾದವ್ರು, ಅವ್ರು ಏನು ಮಾಡೋಕ್ಕಾಕೈತೆ ಹೇಳ್ರಿ. ಹಾಗಾಗಿ ಅವ್ರಿಗೇನು ಅನ್ನಕ್ಕೂ ಬರೋದಿಲ್ಲ, ಏನಿಲ್ಲ. ಈಗ ಹಬ್ಬ ಇದು ನಮ್ಮೂರ ದೊಡ್ಡ ಜಾತ್ರೆ, ಮನೆ ತುಂಬ ಜನ ಬರ್ತಾರೆ. ಭಾಳ ಹೊಲಸಾಟಾಗೈತೆ ಅಂತಂದು ನಮ್ಮ ಮನೆಯವ್ರು ಒಬ್ಬರೇ ಎಲ್ಲ ಕಡೆನೂ ಗುದ್ದಾಡಿ ಒಬ್ಬರೇ ಕೆಲಸ ಮಾಡತ್ತಾರೆ ನೋಡ್ರಿ. ಒಬ್ಬಂಟಿಗಾರಿದ್ರೆ ಭಾಳ ಕಷ್ಟ ಐತಿ ಕೆಲಸ ಮಾಡೋದು.
ಒಬ್ಬನ ಮಾಡ್ಕೊಂಡು ಕಾಸು ಒಬ್ಬರ ಇದು ಮಾ ಮೇಂಟೈನ್ ಮಾಡಕತ್ತಿದ್ರು. ಚಿನ್ನು ಕೈ ಬಿಟ್ರೆ ನಾನೇ ಹೆಲ್ಪ್ ಮಾಡ್ಬೇಕಂದ್ರೆ ಆಕೆ ಇಳಿಯೋದೇ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇರಲಿ ಬಿಡು, ನಾನೇ ಮಾಡ್ತೇನೆ ಅಂತಂದು ಅವ್ರು ಒಬ್ಬರ ಮಾಡ್ಕೊಳತ್ತಿದ್ರು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ಎಲ್ಲರಿಗೂ ನಮಸ್ಕಾರ.